ಭಟ್ಕಳ ತಾಲೂಕಿನ ವಿಶ್ವಕರ್ಮ ಗೆಳೆಯರ ಬಳಗದ ಆಶ್ರಯದಲ್ಲಿ ತಾಲೂಕಿನ ಸರ್ಕಾರಿ ಆಸ್ಪತ್ರೆ ಆವರಣದಲ್ಲಿ ನಡೆದ ಮನೆಗೊಂದು ಗಿಡ ಕಾರ್ಯಕ್ರಮಕ್ಕೆ ಭಟ್ಕಳ ಸರ್ಕಾರಿ ಆಸ್ಪತ್ರೆಯ ವೈದ್ಯಾಧಿಕಾರಿ ಡಾಕ್ಟರ್ ಸವಿತಾ ಕಾಮತ್ ಚಾಲನೆ ನೀಡಿದರು. ಮನೆಗೊಂದು ಗಿಡ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ನಂತರ ಮಾತನಾಡಿದ ಡಾಕ್ಟರ್ ಸವಿತಾ ಕಾಮತ್, ಜಾಗತಿಕ ತಾಪಮಾನ ವರ್ತಮಾನದ ಸಮಸ್ಯೆಯಾಗಿದ್ದು ಅದನ್ನ ಕಡಿಮೆ ಮಾಡುವ ನಿಟ್ಟಿನಲ್ಲಿ ಎಲ್ಲರೂ ಕೈ ಜೋಡಿಸಬೇಕಿದೆ. ನಮ್ಮಿಂದ ಸಾಧ್ಯವಾಗುವ ಪುಟ್ಟ ಪ್ರಯತ್ನದಿಂದ ಜಗತ್ತನ್ನೇ ಬದಲಾಯಿಸಬಹುದು ಎಂದರು.
ಮಾತ್ರ ಏನಾಗುತ್ತೆ, ಇಡೀ ಸೃಷ್ಟಿನ ಇಷ್ಟೇ ಇಡೀ ಜಗತ್ತನ್ನು ಚೇಂಜ್ ಮಾಡ್ಲಿಕ್ಕೆ ನಮ್ಮ ಹತ್ರ ಆಗಲ್ಲ, ಇಡೀ ಜನರನ್ನ ಚೇಂಜ್ ಮಾಡ್ಲಿಕ್ಕೆ ನಮ್ಮ ಹತ್ರ ಆಗಲ್ಲ. ನಮ್ಮ ಹತ್ರ ಏನ್ ಮಾಡ್ಲಿಕ್ಕೆ ಆಗುತ್ತೆ ಅದನ್ನ ಫಸ್ಟ್ ನಾವು ಹೆಜ್ಜೆ ಇಟ್ಟರೆ, ಅದನ್ನೆಲ್ಲರೂ ಇಟ್ಟರೆ ಇಡೀ ಜಗತ್ತಲ್ಲಿ ಖಂಡಿತವಾಗ್ಲೂ ಚೇಂಜಸ್ ಬರ್ತದೆ. ಆಕಾಶದಲ್ಲಿ ಸೂರ್ಯನಾಗ್ಲಿಕ್ಕೆ ಆಗದಿದ್ರು ಕತ್ಲಲ್ಲಿ ಒಂದು ಸಣ್ಣ ದೀಪ ಆದ್ರೂ ಅದು ಎಲ್ಲರೂ ಹಾಗೆ ಆಲೋಚನೆ ಮಾಡಿದ್ರೆ ನಮ್ಮ ಗ್ಲೋಬಲ್ ವಾರ್ಮಿಂಗ್, ನಮ್ಮ ಇಡೀ ನೇಚರ್ ಬಗ್ಗೆ ಹೇಗೆ ಏನ್ ಕಾಳಜಿ ಅಥವಾ ಚಿಂತನೆ ನಡೀತಾ ಇದೆ, ಅದಕ್ಕೆ ತುಂಬಾ ಉಪಯೋಗವಾಗ್ಲಿಕ್ಕಿದೆ.
ಭಟ್ಕಳ ಡಿಆರ್ಎಫ್ಒ ಗಣಪತಿ ನಾಯ್ಕ್ ಮಾತನಾಡಿ, ಗಿಡಗಳನ್ನ ನೆಟ್ಟು ಬೆಳೆಸೋದ್ರಿಂದ ಪರಿಸರ ಸಮತೋಲನ ಹಾಗೂ ಸಂರಕ್ಷಣೆ ಸಾಧ್ಯ ಎಂದು ಹೇಳಿದರು.
ಎಲ್ಲ ಸಂಘ ಸಂಸ್ಥೆಗಳು ಮತ್ತೆ ಶಾಲೆ, ಕಾಲೇಜು, ಹಾಸ್ಪಿಟ್ಲು ಈ ಎಲ್ಲ ಆವರಣದಲ್ಲಿ ನಾವು ಗಿಡವನ್ನ ವಿತರಣೆ ಮಾಡಿ ಅಲ್ಲಿ ಸಹಿತ ನಾವು ಪ್ರತಿ ವರ್ಷ ವನಮಹೋತ್ಸವ ಕಾರ್ಯಕ್ರಮವನ್ನ ನಡೆಸ್ಕೊಂಡು ಬರ್ತೇವೆ. ಅಂದ್ರೆ ನೀರಿಗಾಗಿ ಅರಣ್ಯ ಈ ಒಂದು ಯೋಜನೆ ಅಡಿ ಕೋಟಿ ವೃಕ್ಷವನ್ನ ನಾವು ನಮ್ಮ ರಾಜ್ಯವ್ಯಾಪ್ತಿ ಒಂದು ನೆಡುವಂತ ಒಂದು ಈ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಾರೆ.
ವಿಶ್ವಕರ್ಮ ಸಮಾಜದ ಮುಖಂಡರಾದ ಗಜಾನನಾಚಾರ್ಯ, ಮೃತ್ಯುಂಜಯ ಆಚಾರ್ಯ, ಮಾರುತಿ ಆಚಾರ್ಯ, ವಿಶ್ವಕರ್ಮ ಗೆಳೆಯ ಬಳಗದ ಅಧ್ಯಕ್ಷ ಗಣೇಶಾಚಾರ್ಯ, ಶಿಕ್ಷಕ ಸುರೇಶ್ ಆಚಾರ್ಯ, ಮಾಜಿ ಅಧ್ಯಕ್ಷ ರವಿ ಆಚಾರ್ಯ ಮೊದಲಾದವರು ಉಪಸ್ಥಿತರಿದ್ದರು.